ನಿಮ್ಮ ಆ, ವಾರ್ಡಿಗೆ ರವಿ ಅವರ ಆ, ಒಂದು ಹೆಸರು ಫೈನಲ್ ಆಗೈತಿ, ಟಿಕೆಟ್ ಘೋಷಣೆ ಆಗೈತಿ, ಎಷ್ಟು ಖುಷಿ ಆಗ್ತಾ ಇದೆ? ಹೆಂಗೆ ಅಭ್ಯರ್ಥಿ?
ಸರ್, ಅಭ್ಯರ್ಥಿ ಒಳ್ಳೆ ಕ್ಯಾಂಡಿಡೇಟ್ ರೀ.
ಹ್ಞೂ
ಇಲ್ಲಿ ನಮ್ಮ ವಾರ್ಡ್ ಒಳಗೆ ಇಂಥ ಅಭ್ಯರ್ಥಿ ಬೇಕಾಗಿತ್ತು ರೀ. ಮುಂದೆ ಆಗೋ ಹೋಗೋ ಕೆಲಸಗಳು ವಾರ್ಡು ಈ ಹಿಂದೆ ಐದು ವರ್ಷ ಯಾವ ಆಡಳಿತ ಬಾಡಿ ಇದ್ದಿಲ್ಲ, ಇಲ್ಲಿ ಎಲೆಕ್ಷನ್ ಆಗಿದ್ದಿಲ್ಲ. ಇದು ಹೊಸದಾಗಿ ಚುನಾವಣೆ ಘೋಷಣೆ ಆದ್ರಿಂದ ಹೊಸ ಅಭ್ಯರ್ಥಿ ರವಿ ಹದ್ರೇರವ್ರಿಗೆ ಒಳ್ಳೆಯ ಬಹುಮತ ಇದೆ, ಚೆನ್ನಾಗಿದೆ, ಒಳ್ಳೆಯ ವ್ಯಕ್ತಿತ್ವ, ಒಳ್ಳೆಯ ಮನುಷ್ಯ, ಏನಿಲ್ಲ.
ಹ್ಞೂ ಹ್ಞೂ ಹಾಂ ಈಗ ಈ ಇಷ್ಟು ದಿನ ನೀವು ನೋಡಿರೋ ವಾರ್ಡ್ ಬೇರೆ, ಈಗ ಚುನಾವಣೆ ಮೊ- ಮೊದಲನೇ ಚುನಾವಣೆ ಆಯಿತು.
ಹಾಂ ಹಾಂ
ಏನೇನೋ ಏನಾದ್ರು ಕೆಲಸಗಳಾಗಬೇಕಂತ ಇರುತ್ತೆ, ಏನೋ ಒಂದಷ್ಟು ಇದು ಮಾಡ್ಬೇಕಂತ ಇರುತ್ತೆ, ಏನು ಏನು
ಇದು ವಾರ್ಡು ದೊಡ್ಡದಿದೆ ರೀ ಸರ, ಒಂದನೇ ವಾರ್ಡು. ಇದು ಕೆಟಗರಿ ಎಸ್ ಟಿನ ಬಂದೈತೆ. ಕೆಲಸಗಳು ಸುಮ್ಮ ಸಿಕ್ಕಾಪಟ್ಟೆ ಅದಾವೆ ಸರ. ಕೆಲಸಗಳು ರೋಡ್ ಮಾಡಿಸೋದು, ಕಾಲುವೆ ಮಾಡಿಸೋದು. ಈಗ ಮುಂದೆ ನಾವು ಕೆ ಚುನಾವಣೆ ಆದ ನಂತರ ಎಲ್ಲ ಕೆಲಸ ಕಾರ್ಯಗಳಿಗೆ ಪ್ರಾರಂಭ ಮಾಡ್ತೇವೆ ಸರ್.
ಓಕೆ, ಈಗ ಅಷ್ಟೇ ಫೈಟ್, ಈಗ ಸರ್ಕಾರನೂ ಐತಿ, ಕಾಂಗ್ರೆಸ್ ಕ್ಯಾಂಡಿಡೇಟು ಅದಾರ, ನೀವು ಹೆಂಗೆ ಗೆಲ್ಸ್ಕೊಂಬರ್ತೀನಿ ಅಂತ?
ಸರ, ಎಲ್ಲ B J P candidate Ravi ಹದ್ರಿಯವ್ರ ಪರವಾಗಿ ವಾತಾವರಣ ಫುಲ್ಲು ಜೋರಿದೆ ಸರ. ಎಲ್ಲ ಬಿ ಜೆ ಪಿ ಪಕ್ಷದ ಹವಾ ಇದೆ ರೀ. ವಾರ್ಡ್ ಒಳಗೆ ಯಾರೇ ಬಂದರೂ ಬಿ ಜೆ ಪಿ ಅಭ್ಯರ್ಥಿ ಗೆಲುವು ಖಚಿತ ಸರ್, ಗೆಲ್ಸ್ಕೊಂಬರ್ತೇವೆ ಸರ್.
ಗೆಲ್ಸ್ಕೊಂಬರ್ತೀರಿ. ನಿಮ್ಮ ಹೆಸರು?
ನನ್ನ ಹೆಸರು ಮಂಜು ತಳವಾರ್ ಸರ್.